ನಮಸ್ತೆ ಮಿತ್ರರೇ, ಕೊನೆಯ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಪ್ರಶ್ನೆಯನ್ನು ಕೇಳಿದ್ದೆ. ನಿಮಗೆ ಡಿಸೈರ್ಸ್ ಇದೆ, ಆಸೆಗಳಿವೆ? Do you have the desires? ಹೆಚ್ಚಿನ ಎಲ್ಲರೂ ನಿಮ್ಮ ಉತ್ತರವನ್ನು ಎಸ್ ಅಂತ ಹೇಳಿರ್ತೀರಿ. ಎರಡನೇ question, whether that desires are countable or uncountable. ನಿಮಗೆ ಇದ್ದಂತಹ ಆಸೆಗಳು ಅನ್ಲಿಮಿಟೆಡ್ ಆಗಿದ್ದರೆ ಅವುಗಳನ್ನು ಕೌಂಟ್ ಮಾಡಲಿಕ್ಕಾಗುವುದಿಲ್ಲ, it is uncountable. If you have desires which are limited, then you can count. ಇದನ್ನು ಹೇಗೆ ನಾವು ಅಭ್ಯಾಸ ಮಾಡುವುದು ಅಂತ ಕೂಡ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಸುಮ್ಮನೆ ಕೂತು ಒಂದು ಪುಸ್ತಕದಲ್ಲಿ ನಮ್ಮ ಮನಸ್ಸಲ್ಲಿ ಬರುವಂತಹ ಎಲ್ಲ ಆಸೆಗಳನ್ನು ಬರೆದಿಡಬೇಕು. ಫಾರ್ ಎಕ್ಸಾಂಪಲ್, ನೀವೀಗೊಂದು ನೂರು ಪೇಜಿನ ಬುಕ್ ತಗೊಂಡು ನಿಮ್ಮ ಆಸೆಗಳನ್ನೆಲ್ಲ ಬರೀಲಿಕ್ಕೆ ಶುರು ಮಾಡ್ತೀರಿ. ಒಂದು ಪೇಜು, ಎರಡು ಪೇಜ್ ಆಗುವಾಗ ಅದು ಮುಗೀತದೆ ಅಂತ ಇದ್ದರೆ you have limited desires and it can be countable. ನೂರು ಪೇಜ್ ಆದರೂ ನಿಮ್ಮ ಆಸೆಗಳು ಮುಗಿಲಿಲ್ಲ ಅಂತ ಬಂದರೆ it is unlimited and uncountable. ಹೆಚ್ಚಿನ ಎಲ್ಲರಲ್ಲಿ ನೀವು ನೋಡಿ, ಹೆಚ್ಚಿನ ಎಲ್ಲ ಅಲ್ಲ, ಎಲ್ಲ ಮನುಷ್ಯನ ಸಹಜ ಸ್ವಭಾವದಲ್ಲಿ ಅವರಿಗೆ ಲಿಮಿಟೆಡ್ ಡಿಸೈರ್ಸ್ ಇರ್ತದೆ. ಆದರೆ there is a gross misunderstanding in our mind. ನಮ್ಮ ಮನಸ್ಸಿನಲ್ಲಿ ದೊಡ್ಡ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, we have unlimited desires. ಹೌದಾ ಅಲ್ವಾ? ಇವತ್ತೇ ನೀವು ವೆರಿಫೈ ಮಾಡಿ ನೋಡಿ. ಶಾಂತತೆಯಲ್ಲಿ, ಪ್ರಶಾಂತತೆಯಲ್ಲಿ ನಿಮ್ಮ ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಸ್ಥಳದಲ್ಲಿ ಕೂತು ನಿಧಾನವಾಗಿ ನಿಮ್ಮ ಮನಸ್ಸಿನ ಆಲೋಚನೆಗಳನ್ನೆಲ್ಲ ಒಂದು ಪುಸ್ತಕದಲ್ಲಿ ಬರೆದಿಡುವಂತಹ ಪ್ರಯತ್ನವನ್ನು ಮಾಡಿ. ಹೆಚ್ಚೆಂದರೆ ಎರಡು ಪೇಜ್, ಅದಕ್ಕಿಂತ ಜಾಸ್ತಿ ಹೋಗುವುದೇ ಇಲ್ಲ. ಕೌಂಟ್ ಮಾಡಲಿಕ್ಕಾಗ್ತದೆ. ಬಟ್ ಯಾರಾದರೂ ಪ್ರಶ್ನೆ ಕೇಳಿದರೆ ಜನರಲ್ ಆಗಿ ನಮ್ಮಲ್ಲಿ ಬರುವಂತಹ ಉತ್ತರ it is uncountable. ಯಾಕೆ ಅಂತ ಹೇಳಿದರೆ ನಮ್ಮ ಮನಸ್ಸಲ್ಲಿ ಇರುವಂತಹ ಪ್ರಥಮ ದೊಡ್ಡ ತಪ್ಪು ಕಲ್ಪನೆ ಯಾವುದು ಅಂತ ಹೇಳಿದರೆ we have unlimited desires. Thank you.